ಏನೇ ಬರಲಿ ಹೋರಾಟ, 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 ಹೋರಾಟ. ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ.
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ.
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ.
ಬೆಂಗಳೂರು ಚಲೋ ಹೋರಾಟವು
ಜಯವಾಗಲಿ, ಜಯವಾಗಲಿ.
ಬೆಂಗಳೂರು ಚಲೋ ಹೋರಾಟವು
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, 1-1-2024ರ ವೇತನ ಪರಿಷ್ಕರಣೆ ಆಗಲೇಬೇಕು,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಆಗಲೇಬೇಕು, ಆಗಲೇಬೇಕು.
38 ತಿಂಗಳ ಹಿಂಬಾಕಿಯನ್ನು ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಇನ್ಕಿಲಾಬ್ ಇನ್ಕಿಲಾಬ್.
ಜಿಂದಾಬಾದ್, ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಈಗಾಗಲೇ ಹೋರಾಟದ ಬಗ್ಗೆ ಮತ್ತೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ನೀವೆಲ್ಲ ತಿಳಿದಂತರಿದ್ದೀರಿ. ಎಲ್ಲ ಟಿವಿ ಮೀಡಿಯಾ ಇವತ್ತು ಪತ್ರಿಕಾಗೋಷ್ಠಿ ಆಗಿದೆ, ಎಲ್ಲ ಟಿವಿಯಲ್ಲಿ ಬರ್ತಾ ಇದೆ. ಸಾರಿಗೆ ನೌಕರರು 2 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಗಮನ ಹರಿಸಿ ಅವರು ಬೇಡಿಕೆ ಈಡೇರಿಸಿಲ್ಲ. ಇದು ಕಾರ್ಮಿಕರ ತಪ್ಪಲ್ಲ, ಸರ್ಕಾರದ ತಪ್ಪು, ಆಡಳಿತ ವರ್ಗದ ತಪ್ಪು ಅಂತ ಟಿವಿಯಲ್ಲಿ ಮಾತಾಡ್ತಾ ಇದ್ದಾರೆ. ಟಿವಿಯಲ್ಲೆಲ್ಲ ಹೈಲೈಟ್ ಆಗಿದೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಹೋರಾಟ ನ್ಯಾಯಯುತ ಹೋರಾಟ ಇದೆ, ನ್ಯಾಯಯುತ ಬೇಡಿಕೆಗಳಿದೆ, ನ್ಯಾಯಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ. ಹೋರಾಟಕ್ಕೆಂದು ಸೋಲಾಗಿಲ್ಲ. KSRTC ಇತಿಹಾಸದಲ್ಲಿ KSRTC ಹುಟ್ಟಿನಿಂದ ಹೋರಾಟ ಮಾಡಿಕೊಂಡೇ ಬೇಡಿಕೆಗಳು ಈಡೇರಿಸ್ಕೊಂಡಿದ್ವಿ, ಎಂದು ಸೋಲಾಗಿಲ್ಲ. ತಡ ಆಗಿರ್ಬೋದು, 10 ರೂಪಾಯಿ ಕಡಿಮೆ ಬಂದಿರ್ಬೋದು, ನಾವು ಬೇಡಿಕೆ ಈಡೇರಿಸ್ಕೊಂಡೇ ನಾವು ವಾಪಸ್ ಬಂದಿದ್ದೀವಿ. ಹಂಗಾಗಿ ವರ್ಗಾವಣೆ ಆಗಿದ್ದಾವೆ, ಟ್ರಾನ್ಸ್ಫರ್ ಆಗಿದ್ದಾವೆ, ಎಲ್ಲರೂ ಹೋಗಿ ವಾಪಸ್ ಬಂದೀವಿ. ಎಲ್ಲ ಕಡೆ ಹೋಗಿದ್ದೀವಿ, ರಾಯಚೂರು, ಗುಲ್ಬರ್ಗ ಎಲ್ಲ ಹೋಗಿ ವಾಪಸ್ ಬಂದಿದ್ದೀವಿ ಲೀಡರ್ಗಳು. ಏನೇ ಆಗಲಿ, ಉಪ್ಪು ಕರಗಿ ರುಚಿ ಕೊಡುತ್ತೆ, ಮೇಣದ ಬತ್ತಿ ಕರಗಿ ಬೆಳಕು ಕೊಡುತ್ತೆ. ನಮ್ಮ ಚಳುವಳಿ ಕೂಡ ಆ ಥರ ಇರಬೇಕು. ನೀವು ಬೇಡಿಕೆ ಈಡೇರಿಸ್ಕೊಳ್ಬೇಕಂದ್ರೆ ನಾಳೆ ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಏನೇ ಆಗಲಿ ಒಂದು ದಿವಸ ಆಬ್ಸೆಂಟ್ ಹಾಕ್ಕೊಳ್ಳಿ, ಏನಾಗುತ್ತೆ? ನೀವೊಬ್ಬರು ಕೆಲಸಕ್ಕೆ ಹೋಗಿಲ್ಲ ಅಂದರೆ ಏನು ಅಲ್ಲಿ ನಿಂತ್ಕೊಂಡು ಹೋಗಲ್ಲ, ಹೋಗೋ ಬಸ್ ಹೋಗ್ತವೆ ಎಲ್ಲ. ನಾವೆಲ್ಲ ಬಸ್ಗಳೆಲ್ಲ ಕಂಡೀಷನ್ ಮಾಡಿ ಇಟ್ಟಿದ್ವಿ. ಎಲ್ಲಿ ಹೋಗ್ತವೆ? ಒಂದು ದಿವಸ ಏನಾದರೂ ನಿಂತ್ಕೊಂಡು ಗಾಡಿ ಗೊತ್ತಾಗಲಿ ಅವರಿಗೆ. ಗಾಡಿ ನಿಂತ್ಕೊಂಡು ಏನಾಗುತ್ತೆ? ನಿಂತ್ಕೊಳ್ಳಿ. ಯಾವುದೋ ಕಾರಣಕ್ಕೆ ಗಾಡಿ ನಿಂತವೆ, ಕಿಲೋಮೀಟರ್ ಕ್ಯಾನ್ಸಲ್ ಆಗುತ್ತೆ. ನಮ್ಮ ಬದುಕು ಹಸನಾಗ್ತಕ್ಕಂಥ ಸಂದರ್ಭ ಬಂದಾಗ ನಾವು ಚಳುವಳಿಗೆ ಮುನ್ನುಗ್ಗಿ ಆ ಹೋರಾಟನ ಯಶಸ್ವಿ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಹೌದಲ್ಲ, ನಮ್ಮ ಬೇಡಿಕೆ ಈಡೇರಿಸ್ಕೋಬೇಕು, ನಮ್ಮ ಸಂಬಳ ಜಾಸ್ತಿ ಮಾಡ್ಕೊಳ್ಬೇಕು. ಸುಮ್ಮನೆ ಕೊಡಲ್ಲ, ಸರ್ಕಾರ ಮಾತು ಕೇಳಲ್ಲ, ಸುಮ್ಮನೆ ನಮ್ಮ ಬೇಡಿಕೆ ಈಡೇರಿಸಲ್ಲ. ಚಳುವಳಿ ಇಲ್ದಲೆ ಯಾವ ಬೇಡಿಕೆ ಈಡೇರಿಲ್ಲ.
ಇಷ್ಟು ಇತಿಹಾಸದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಸ್ವತಂತ್ರ ಬರಬೇಕಂದ್ರೂ ಹೋರಾಟ ಮಾಡಿದ್ದೀವಿ. ಸ್ವತಂತ್ರ ಬರ್ಬೇಕಂದ್ರೆ ಹೋರಾಟ ಮಾಡಿವಲ್ಲಪ್ಪ, ಗಾಂಧಿ ನೇತೃತ್ವದಲ್ಲಿ ಸ್ವತಂತ್ರ ಪಡ್ಕೊಂಡಿದ್ದೀವಿ. ರೈತರು ಹೋರಾಟ ಮಾಡಿ ಬೇಡಿಕೆ ಈಡೇರಿಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಹೋರಾಟ ಮಾಡಿ ಬೇಡಿಕೆ ಈಡೇರಿಸ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳು ಹೋರಾಟ ಮಾಡಿ ಬೇಡಿಕೆ ಈಡೇರಿಸ್ಕೊಂಡಿದ್ದಾರೆ. ನೀವೆಲ್ಲ ಇವತ್ತು ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಾಳೆ ಬೆಂಗಳೂರು ಚಲೋ ಚಲೋಗೆ ಇವತ್ತಿನಿಂದನೇ ಆಲೋಚನೆ ಮಾಡಿ ನಾನು ಹೋಗಬೇಕು ಅನ್ನೋದು ನೀವು ನಿಮ್ಮ ಆತ್ಮಸಾಕ್ಷಿನ ನೀವೇ ಕೇಳಿಕೊಂಡು ನಾಳೆ ಬೆಂಗಳೂರು ಚಲೋಲಿ ಭಾಗವಹಿಸಬೇಕು. ಭಾಗವಹಿಸ್ತೀರಂತೇಳಿ ನನಗೆ ಆ ನಂಬಿಕೆ ಇದೆ. ಇಲ್ಲಿ ಏನು ಅದು ಏನಾಗ್ಬಿಡುತ್ತೆ ಇದೇನಾಗ್ಬಿಡುತ್ತೆ ಅವೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಏನೂ ಆಗಲ್ಲ. ಒಂದು ಸಾರಿ KSRTC ಕಾಲಿಟ್ಟ ಮೇಲೆ ನೌಕರಿಗೆ ಏನು ತೊಂದರೆ ಆಗಲ್ಲ. ನಮಗೆಲ್ಲ ನ್ಯಾಯಾಲಯದಲ್ಲಿ ನಮಗೆಲ್ಲ ಕಾನೂನು ಬದ್ಧವಾಗಿ ನಮ್ಮ ಪರವಾಗಿದ್ದಾವೆ. ನಾವೆಲ್ಲ ಫೈಟ್ ಮಾಡಿ ಬಂದಿದ್ದೀವಿ, ಬರ್ತೀವಿ ಅಂತ. ಅವ್ರೇನು ಪನಿಷ್ಮೆಂಟ್ ಕೊಡ್ತಾರೆ ಹಂಗಂದ್ರೆ ನಾವೆಲ್ಲ ಇದ್ದೀವಿ, ಅದಕ್ಕೆ ಅವಕಾಶ ಮಾಡಿಕೊಡಲ್ಲ. ಫೈಟ್ ಮಾಡಿದ್ದೀವಿ, ಟ್ರಾನ್ಸ್ಫರ್ ಆಗಿದ್ವಿ ನಾವು, ಗುಲ್ಬರ್ಗ ಆಗಿದ್ದೀವಿ, ಸೇಡಮ್ಗೆ ಆಗಿದ್ವಿ, ಎಲ್ಲ ಕಡೆ ಮಾಡಿದ್ವಿ. ಇಲ್ಲಿಂದ ಅಲ್ಲಿ ಒಪ್ಪಂದ ಟೈಮಲ್ಲಿ ಟ್ರಾನ್ಸ್ಫರ್ ವಾಪಸ್ ಮಾಡಿದ ಮೇಲೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ವಿ. ಟ್ರಾನ್ಸ್ಫರ್ ವಾಪಸ್ ಆದಮೇಲೆ ಮಾತುಕತೆ ಆಗಿ ಬೇಡಿಕೆ ಈಡೇರ್ತು. 2012 ಆಗ್ಬೋದು, 2016 ಆಗ್ಬೋದು, ಬೇಡಿಕೆ ಈಡೇರಿಸ್ಕೊಂಡಿದ್ದೀವಿ. ಏನೂ ಆಗಲ್ಲ. ನೀವು ಭಯಬಿಡ್ಬೇಡ್ರಿ, ಆತಂಕ ಬೇಡ. ಹೋರಾಟ ಒಂದೇ ದಾರಿ. ಮಗು ಹತ್ರ ತಾಯಿ ಹಾಲು ಕೊಡ್ತದೆ, ಇಲ್ಲಾಂದರೆ ಕೊಡಲ್ಲ. ಹಂಗಾಗಿ ಹೋರಾಟನ ಮರಿಬೇಡ್ರಿ. ಇವತ್ತಿಗಾಗಲಿ ಎಂದಿಗಾಗಲಿ ಮುಂದೆ ಕೂಡ ಚಳವಳಿ ಮೂಲಕನೇ ನಾವು ಹೋರಾಟ ಮಾಡಬೇಕು. ನಾವು ಯಾವುದಕ್ಕಾಗಿ ಹೋರಾಟ ಫೇಲ್ ಆಗಬಾರ್ದು. ಬೆಂಗಳೂರು ಚಲೋ ಕಾರ್ಯಕ್ರಮ ಕರೆ ಕೊಟ್ಟಿವಪ್ಪ, ಆ ಕರೆಗೆ ಹೋಗೊಟ್ಟು ನೀವೆಲ್ಲ ಭಾಗವಹಿಸಿ. ಕನಿಷ್ಠ ಒಂದು 5,000 ರಿಂದ 6,000 ಜನ ಅಲ್ಲಿ ಭಾಗವಹಿಸಿದರೆ ಸರ್ಕಾರಕ್ಕೆ ಮುಜುಗರ ಆಗುತ್ತೆ. ಮಾತುಕತೆ ಕರೀತಾರೆ, ಸಾಯಂಕಾಲ ಒಳಗೆ ಬಗೆಹರಿತದೆ. ನೀವು ಜನಸಂಖ್ಯೆ ಕಮ್ಮಿ ಆದರೆ ಜನಗಳಿಗೆ ಬೇಕಾಗಿಲ್ಲಪ್ಪ, ಲೀಡರ್ಗಳಿಗೊಂದೇ ಬೇಕಾಗಿದೆ, ಅವರು ಸುಮ್ಮನೆ ಒಣ ಪ್ರತಿಷ್ಠೆಗೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಆಗಬಾರದು. ಈ ಬೇಡಿಕೆ ನಿಮ್ದಲ್ವಾ, ನಿಮ್ಮ ಬೇಡಿಕೆ ಅಲ್ವಾ ಇದು? ಅದಕ್ಕೆ ನೀವೆಲ್ಲರೂ ಭಾಗವಹಿಸ್ರಿ, ಹೋರಾಟನ ಯಶಸ್ವಿ ಮಾಡಿರಿ. ನಾವು ಕೂಡ ನಾಳೆ ರಾತ್ರಿ ಎಲ್ಲ ರೆಡಿಯಾಗಿದ್ದೀವಿ, ಹೊರಟಿದ್ದೀವಿ. ಅಣ್ಣ ಕೂಡ ಪಾಪ ಕಾರ್ ಹಾಕ್ಕೊಂಬರ್ತಾನೆ, ಕಾರಿಗೆ ಪೆಟ್ರೋಲ್ ಹಾಕ್ಕೊಂಡು ಬರ್ತಾನೆ, ಆತ ಸ್ವಂತ ರೊಕ್ಕ ಇಟ್ಕೊಂಡು. ನಾವು ಯಾವುದೋ ಒಂದು ವೆಹಿಕಲ್ ಹಾಕಿ ತಲಕ್ಕಿಷ್ಟು 500 200 ಹಾಕ್ಕೊಂಡು ಕಾರಲ್ಲಿ ಹೋಗ್ತೀವಿ, ಬಸ್ಸಲ್ಲಿ ಹೋಗ್ತೀವಿ, ಟ್ರೈನ್ಗೆ ಹೋಗ್ತೀವಿ. ಈಗಾಗಲೇ ಇಡೀ ರಾಜ್ಯಾದ್ಯಂತ ಜನ ಎಲ್ಲ ರೆಡಿಯಾಗಿದ್ದಾರೆ. ಬಳ್ಳಾರಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಆ ಹೋರಾಟನ ಯಶಸ್ವಿ ಮಾಡೋಣ. ನೀವೆಲ್ಲ ಭಾಗವಹಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಹೋರಾಟನ ಯಶಸ್ವಿ ಮಾಡಿರಿ. ಮಾಡ್ತೀರಂತ ನಂಬಿಕೆ ನನಗಿದೆ. ಬರ್ತೀರ ನಾವೆಲ್ಲರೂ? ಹಾಂ, ಎಷ್ಟು ಜನ ಬರ್ತಾರೆ?
ಬರೋಣ.
ಕೈ ಎತ್ತರಿ. ಎತ್ತಕ್ಕಲ್ಲ, ಬರಲ್ಲ. ಹಾಂ, ಇರಲಿ. ಈಗ ಎಲ್ಲರೂ ಭಾಗವಹಿಸೋಕ್ಕಾಗಲ್ಲ. ಮುಷ್ಕರ 20ರಿಂದ ಮುಷ್ಕರ ಆಗ್ಬೋದು. ಯಾರ ಮನೆಗೆ ಅವ್ರು ಇದ್ಬಿಡಿ, ಯಾರ ಮನೇಲಿ ಅವ್ರು ಇದ್ಬಿಡಿ, ನಮಗೇನು ತೊಂದರೆ. ನಮ್ಮ ಮನೆಗೆ ಇದ್ದೀನಪ್ಪ, ಬಸ್ ಬಿಟ್ಟಿಲ್ಲ, ನಮಗೆ ಯಾರು ಕಲ್ಲು ಹೊಡೆದ್ರು ಗಿಲ್ಲು ಹೊಡೆದ್ರು ಏನೋ ಈ ಥರ ಘಟನೆಗಳು ನಡಿಬೋದು, ಇನ್ನೂ ಏನೋ ದಾರಿಗೆ ಅಡ್ಡ ಹಾಕ್ಬೋದು, ಇನ್ನೂ ಬೇರೆ ಬೇರೆ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾವೆ. ಹೊರಗಡೆ ರೈತರು ಕೂಡ ನಮ್ಮ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಏನು ಗಾಡಿ ಓಡಿಸಿದ್ರೆ ಏನೋ ಅನಾಹುತಗಳಾದ್ರೆ ಯಾರು ಬರ್ತಾರೆ ನಾಳೆ ಬೆಳಿಗ್ಗೆ? ಹಾಗಾಗಿ ಮುಷ್ಕರ ಅನೌನ್ಸ್ ಆಗಿ ಒಂದು ಡಿವಿಷನ್ ಗಾಡಿ ನಿಂತು ಅಂದರೆ ಬಳ್ಳಾರಿ ನಿಂತ್ಕೊಂಡ್ರೆ ಹೊಸಪೇಟೆ ಬಂದಾಗಬೇಕು, ಕೊಪ್ಪಳ ಬಂದಾಗಬೇಕು. ಹಂಗೆ ಹಂಗೆ ಒಂದು ಬಣಿಗೆ ಬೆಂಕಿ ಹತ್ಕೊಂಡ್ರೆ ಇಡೀ ಎಲ್ಲ ಬಣಿ ಸುಟ್ಟೋಗ್ಬಿಡೋದು. ಹಂಗೆ ಇಡೀ ರಾಜ್ಯಾದ್ಯಂತ ಮುಷ್ಕರ ಯಶಸ್ವಿ ಆಗಬೇಕು, ಯಶಸ್ವಿ ಆಗಬೇಕು. ಮುಖ್ಯಮಂತ್ರಿ ಬರಬೇಕು, ನಮ್ಮ ಬೇಡಿಕೆ ಈಡೇರಿಸ್ಬೇಕು. ಮೂಗು ಹಿಡ್ಕೊಂಡ್ರೆ ಬಾಯಿ ತೆರೆಯೋದು. ಸಿದ್ದರಾಮಯ್ಯ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ, ಇವರು ಹೋರಾಟ ಮಾಡ್ತಾ ಇದಾರ ಇಲ್ಲ, ಹೋರಾಟ ಛಲ ಇದೆಯಾ ಇಲ್ಲೋ? ರೈತರು ಹೋರಾಟ ಮಾಡಿದ್ರು, ದೇವನಹಳ್ಳಿ ಏರ್ಪೋರ್ಟ್ ಹತ್ರ ರೈತರು ಹೋರಾಟ ಮಾಡಿದ್ರು, ಧೀರೋತ್ತಾದಂಥ ಹೋರಾಟ ಮಾಡಿದ್ರು 3 ದಿವಸ. ಅವ್ರ ಬೇಡಿಕೆ ಈಡೇರಿಸಿ ಭೂಮಿ ವಾಪಸ್ ಕೊಟ್ಟರು. ಯಾವುದೋ ಕಂಪನಿಗೆ ಅದು ಕೊಟ್ಬಿಟ್ಟಿದ್ರು ಭೂಮಿನ, ರೈತರ ಭೂಮಿನ ವಾಪಸ್ ಕೊಟ್ಟರು. ಹೋರಾಟ ಮಾಡಿದ್ದಕ್ಕೆ ವಾಪಸ್ ಬಂದರು. ಹಾಗೆ ನಮ್ಮ ಬೇಡಿಕೆ ಈಡೇರ್ಬೇಕಂದ್ರೆ ನಮ್ಮ ಹೋರಾಟ ಯಶಸ್ವಿ ಆಗಬೇಕು. ಬರೀ ಬೆಂಗಳೂರು ಚಲೋ ಅಲ್ಲ, ಮುಷ್ಕರಕ್ಕೆ ತಯಾರಾಗಬೇಕು. ಯಾರ ಮನೆಗೆ ಅವ್ರು ಇರಬೇಕು. DC car ನಡೆಸೋರು ಇರಬಾರ್ದು, DC car ನಡೆಸೋರು ಇರಬಾರ್ದು, DME car ನಡೆಸೋರು ಇರಬಾರ್ದು, ಡಿವಿಷನ್ ಆಫೀಸ್ ಬಾಗಿಲು ತೆಗೆಯೋರು ಕೂಡ ಇರಬಾರ್ದು, ಇನ್ಕ್ಲೂಡಿಂಗ್ ಸೆಕ್ಯೂರಿಟಿ. ಸೆಕ್ಯೂರಿಟಿ ಕೂಡ ಯೂನಿಯನ್ನಲ್ಲಿ ಇರ್ತಕ್ಕಂಥ ಹಕ್ಕು ಸುಪ್ರೀಂ ಕೋರ್ಟಿಂದ ಕೊಡಿಸಿದೀವಿ. ಏನಪ್ಪ, ಅದಕ್ಕೆ ಸೆಕ್ಯೂರಿಟಿ ಕೂಡ ಭಾಗವಹಿಸಬೇಕು ಈ ಚಳುವಳಿಯಲ್ಲಿ.
ಎಲ್ಲರೂ ಭಾಗವಹಿಸ್ಬೇಕು, ಎಲ್ಲರೂ ಸಂಬಳ ತಗೊಳಲ್ಲ.
ಇವತ್ತು ವಿಧಾನಸೌಧ ಸರ್ಕಾರ ನೌಕರರು ಹೋರಾಟ ಮಾಡಿದ್ರೆ ವಿಧಾನಸೌಧದಲ್ಲಿ ಬಾಗಿಲು ತೆಗೆಯೋರು ಇರಲ್ಲ, ಮಿನಿಸ್ಟರ್ ಕಾರ್ ನಡೆಸೋರು ಇರಲ್ಲ. ಆ ಥರ ಒಂದು ಹೋರಾಟ ನಡೀತು ಹಿಂದೆ. ನಮ್ಮದು ಕೂಡ 2012 2016ರಲ್ಲಿ ಕೂಡ DC ಕಾರ್ಡವರು ನಮ್ಮ ಜೊತೆಗಿದ್ದ, ಯಾರು ಹೋಗಿಲ್ಲ, ಡಿವಿಷನ್ ಆಫೀಸಲ್ಲಿ ಯಾರು ಹೋಗಿಲ್ಲ, ಎಲ್ಲೆಲ್ಲೆಲ್ಲ ಬಂದ್. ಅವ ನಮ್ಮ ಬೇಡಿಕೆ ಈಡೇರೋದು. ಹಂಗಾಗಿ ಆ ಹೋರಾಟ ಯಶಸ್ವಿ ಮಾಡಬೇಕು. ಇವತ್ತೇ ಆಲೋಚನೆ ಮಾಡ್ಕೊಳ್ಳಿ. ನಮ್ಮ ಲೀಡರ್ಗಳು ಉಪವಾಸ ಸತ್ಯಾಗ್ರಹ ಕುತ್ಕೊಂತಾರೆ 20ಕ್ಕೆ. ಉಪವಾಸ ಸತ್ಯಾಗ್ರಹ ಕುತ್ಕೊಂಡವ್ರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡ್ತಾರೆ, ಮಾಡಿದ ತಕ್ಷಣ ಇಲ್ಲಿ ಬಸ್ ಬಂದಾಗಬೇಕು, ಇಡೀ ರಾಜ್ಯದಂತ ಬಸ್ ಬಂದಾಗಬೇಕು. ಬಸ್ ಬಂದಾದರೆ ಸಿದ್ದರಾಮಯ್ಯ ನಮ್ಮ ಮಾತುಕತೆ ಕರೀತಾನೆ, ಬೇಡಿಕೆ ಈಡೇರಿಸ್ತಾರೆ. ಬೇಡ, ಕಾಲ ಮಿಂಚಿಲ್ಲ. ನಾಳೆ 19ನೇ ತಾರೀಕು ಸಾಯಂಕಾಲ 4 ಗಂಟೆವರೆಗೆ ಟೈಮ್ ಇದೆ, ಕರೆದು ಮಾತಾಡಿ ಬಗೆಹರಿಸ್ಬಿಡು, ಬಗೆಹರಿಸು. ನಿಮಗೆ ಅವಕಾಶ ಇದೆಯಲ್ಲ, ಸರ್ಕಾರ ನಿಮ್ಮ ಕೈಯಲ್ಲಿದೆ, ನೀವೇ ಫೈನಾನ್ಸ್ ಮಿನಿಸ್ಟ್ರು, ನೀವೇ ತೀರ್ಮಾನ ಮಾಡಬೇಕು. ಹಂಗಾಗಿ ಮುಷ್ಕರಕ್ಕೂ ತಯಾರಾಗಬೇಕು.
ಇವತ್ತು ನೀವು ಮನಸ್ಸಲ್ಲಿ ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇವತ್ತು ಮಲ್ಕೊಳ್ಳುವಾಗ ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಈ ಹೋರಾಟ, ಈ ನಮ್ಮ ಹೋರಾಟ, ಇದನ್ನು ಯಶಸ್ವಿ ಮಾಡಬೇಕು. ಎಲ್ರಿಗೂ ಒಬ್ರಿಗೊಬ್ರು, ನೀವು ಇಷ್ಟು ಜನ ಇದ್ದೀರಿ, ಈ ಡಿಪೋನಲ್ಲಿ 500 ಜನ ಇದ್ದಾರೆ, ಎಲ್ಲರಿಗೆ ಮೆಸೇಜ್ ಪಾಸ್ ಮಾಡಬೇಕು. ಮೆಸೇಜ್ ಪಾಸ್ ಮಾಡಿ ಈ ಹೋರಾಟನ ಯಶಸ್ವಿ ಮಾಡಿರಿ ಅಂತೇಳಿ ಎಲ್ಲರಿಗೆ ತಿಳಿಸಿ ಹೇಳ್ಬೇಕಂತೇಳಿ ಇಷ್ಟೊತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು. ಜಂಟಿ ಕಾರ್ಮಿಕ ಸಂಘಟನೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಜಂಟಿ ಕಾರ್ಮಿಕ ಸಂಘಟನೆ ಹೋರಾಟಕ್ಕೆ ಸಾರಿಗೆ ಕಾರ್ಮಿಕರ ಬೇಡಿಕೆಗಳು ಸಾರಿಗೆ ಕಾರ್ಮಿಕರ ಬೇಡಿಕೆಗಳು ಸಾರಿಗೆ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳು ಈಡೇರುವ ತನಕ
ಜಯವಾಗಲಿ, ಜಯವಾಗಲಿ. ಈಡೇರಲಿ, ಈಡೇರಲಿ. ಈಡೇರಲಿ, ಈಡೇರಲಿ. ಈಡೇರಲಿ, ಈಡೇರಲಿ. ಹೋರಾಟ, ಹೋರಾಟ.
ಈಡೇರುವ ತನಕ ರಾಜ್ಯ ಸರ್ಕಾರದ ವಿಳಂಬ ನೀತಿಗೆ ರಾಜ್ಯ ಸರ್ಕಾರದ ವಿಳಂಬ ನೀತಿಗೆ
ಹೋರಾಟ, ಹೋರಾಟ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.